ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಬನ್ನಿ, ನಾನು ಇವತ್ತು ಕರ್ನಾಟಕದ ಇಂದಿನ ಅಡಿಕೆ ಮಾರುಕಟ್ಟೆ ಬೆಲೆ ತಿಳಿಸ್ತಾ ಹೋಗ್ತಾ ಇದ್ದೀನಿ. ದಿನಾಂಕ 17/04/2024ರಂದು ರಾಶಿ ಅಡಿಕೆ ಬೆಲೆ ಸಿದ್ದಾಪುರದಲ್ಲಿ 48,419 ರೂಪಾಯಿ ಆಗಿದೆ. ಯಲ್ಲಾಪುರದಲ್ಲಿ 54,119 ರೂಪಾಯಿ ಆಗಿದೆ. ಹೊನ್ನಹಳ್ಳಿಯಲ್ಲಿ 50,199 ರೂಪಾಯಿ ಆಗಿದೆ. ಸಾಗರದಲ್ಲಿ 49,369 ರೂಪಾಯಿ ಆಗಿದೆ. ಶಿವಮೊಗ್ಗದಲ್ಲಿ 51,069 ರೂಪಾಯಿ ಆಗಿದೆ. ತುಮಕೂರಲ್ಲಿ 50,500 ರೂಪಾಯಿ ಆಗಿದೆ. ಚನ್ನಗಿರಿಯಲ್ಲಿ 51,121 ರೂಪಾಯಿ ಆಗಿದೆ. ಅದೇ ರೀತಿ ಚಾಲಿ ಅಡಿಕೆ ಬೆಲೆ ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ 36,500 ರೂಪಾಯಿ ಆಗಿದೆ. ಅಡಿಕೆ ರೇಟು ದಿನದಿನಕ್ಕೂ ಜಾಸ್ತಿ ಆಗ್ತಾನೇ ಇದೆ. ಅದೇ ರೀತಿ ಸಿಪ್ಪೆಗೋಟಿನ ಬೆಲೆ ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ 19,100 ರೂಪಾಯಿ ಆಗಿದೆ. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದ.